<laughs> ದುಡ್ಡು ದುಡ್ಡು ದುಡ್ಡು. ಈ ಜಗತ್ತಿನಲ್ಲಿ ದುಡ್ಡು ಇದ್ದವನೇ ದೊಡ್ಡಪ್ಪ. ಮನುಷ್ಯರಿಗೆ ದುಡ್ಡು ಒಂದಿದ್ದರೆ ಸಾಕು, ಏನು ಬೇಕಾದರೂ ಮಾಡಿ ದಕ್ಕಿಸಿಕೊಳ್ಳಬಲ್ಲ. ದುಡ್ಡಿನಿಂದಲೇ ಕೊಲೆ, ದುಡ್ಡಿನಿಂದಲೇ ಸುಲಿಗೆ, ದುಡ್ಡಿನಿಂದಲೇ ದರೋಡೆ, ದುಡ್ಡಿನಿಂದಲೇ ಹೆಣ್ಣಿನ ಶೀಲಹರಣ. <laughs> ನಾನೊಂದು ಕಾಲದಲ್ಲಿ ಅಲ್ಪ ಶ್ರೀಮಂತ, ಇಂದು ಲಕ್ಷ್ಮೀಪತಿ. ನಾನೇ ಲಕ್ಷ್ಮೀಪತಿ, ನಾನೇ ಲಕ್ಷ್ಮೀಪತಿ. <laughs> ಅಲ್ಲೇನ್ರಿ ಶಂಕರ ಭಟ್ರೆ?
ಹೌದ್ರಿ ದಣ್ಯಾರ, ಹೌದ್ರಿ. ಇನ್ನು ದುಡ್ಡು ಇಲ್ಲಾರ್ದವ್ರಿಗೆ ಯಾರಿಗೆ ಕಿಮ್ಮತ್ತೈತ್ರಿ ಜಗದಾಗ? ದುಡ್ಡು ಇದ್ದವ್ರಿಗೆ ಮಾತ್ರ ಕಿಮ್ಮತ್ತೈತಿ. ನೀವು ಅನ್ನೋದು ಮಾತ ಖರಿ ಆಯ್ತ್ರಿ ದಣ್ಯಾರ.
ಅಲ್ರಿ ಶಂಕರ್ ಭಟ್ರೆ, ಇಂದು 10 ವರ್ಷಗಳ ಹಿಂದೆ ರಾಮನ ತಂದೆ ಒಯ್ದ ಸಾಲದ ರೂಪದ ಹಣ ಇಂದು ಬಡ್ಡಿ ಸಮೇತ ವಸೂಲಿ ಮಾಡಿಕೊಂಡು ಬರಬೇಕು.
ಹ್ಞೂ ರೀ.
ಇಲ್ಲ ಅಂದ್ರೆ ಅವನು ವಾಸಿಸುತ್ತಿರುವ ಮನೆ ನಮ್ಮದಾಗಬೇಕು.
ಆತ್ರಿ ದಣ್ಯಾರ, ಆತ್ರಿ ದಣ್ಯಾರ. ನೋಡಿ ದಣ್ಯಾರ, ರಾಮಣ್ಣನ ತಂದೆ ಒಯ್ದ ಸಾಲ ಚಿಕ್ಕವರಿದ್ದ ಕಳೆಗ 50,000 ರೂಪಾಯಿ ಐತಿ ದಣ್ಯಾರ. ಬಡ್ಡಿ ಗಂಟ ಕಲ್ತು 70,000 ರೂಪಾಯಿ ಆಗೈತ್ರಿ. ಅದಕ್ಕೆ
70,000 ಬೇಡ ಗುಮಾಸ್ತ್ರೆ, 1 ಲಕ್ಷ ಮಾಡ್ರಿ.
ಹಾಂ ರೀ, ಆತ್ರಿ ದಣ್ಯಾರ. ಅದಕ್ಕೇನಾಯ್ತು, 7 ತೆಗೆದು ಅದಕ್ಕೆ ಒಂದು ಮಾಡಿ ಮುಂದಿಂದ 2 3 ಪೂಜೆ ಮಾಡಿದ್ರೆ ಮುಗಿದು ಹೋತ್ರಿ ದಣ್ಯಾರ.
ನಂಬಿಕೆ ಗುಮಾಸ್ತ್ರ ಅಂದ್ರ ನೀವೇ. ನಿಮ್ಮಂಥ ಗುಮಾಸ್ತ್ರ ಇರುವುದರಿಂದಲೇ ನಮ್ಮಂಥವರು ದಿನೇ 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 ಬೆಳೆದು ಹಣವಂತರಾಗುತ್ತಿರುವರು.
ಅಲ್ರಿ ದಣ್ಯಾರ, ನಮಗೇನು ಬರ್ತೈತ್ರಿ ಕೆಲಸ? ನಾನು ನಿಮ್ಮ ತಂದೆ ಕಾಲದಿಂದ ನಿಮ್ಮ ಮನೆಯೊಳಗೆ ಕೆಲಸ ಮಾಡ್ಕೊತಿದ್ದೀನಿ. ಆದ್ರೆ ನಿಮ್ಮ ಮನೆಯೊಳಗೆ ನಾನು ಅಡುಗೆ ಕೆಲಸ ಮಾಡ್ತಿದ್ದೆ ಮೊದಲು. ಆದ್ರೆ ನಿಮ್ಮ ಆಶೀರ್ವಾದದಿಂದ ಲೆಕ್ಕಪತ್ರ ವ್ಯವಹಾರ ಕೊಟ್ಟಿರಿ ದಣ್ಯಾರ. ಇದಕ್ಕೆಲ್ಲ ಆಶೀರ್ವಾದ ನಿಮ್ಮದಲ್ಲೇನ್ರಿ ದಣ್ಯಾರ?
ಗುಮಾಸ್ತ್ರೆ, ಅದೆಲ್ಲ ಆಮೇಲೆ ಮಾತಾಡೋಣ.
ಹಾಂ ರೀ, ಹಾಂ ರೀ,
ಆ ಬೇಗ ರಾಮನಿಗೆ ಬರ ಹೇಳ್ರಿ.
ಆತ್ರಿ ಅಪ್ಪ, ಆತ್ರಿ.
ಗುಮಾಸ್ತ್ರೆ, ಹಾಗೆ ಬರುವಾಗ ನಮ್ಮ ತೋಟದ ಮನೆಗೆ ಭೇಟಿ ಕೊಟ್ಟು ಇಂದು ರಾತ್ರಿ ವ್ಯವಸ್ಥೆ ಸರಿಯಾಗಿ ಮಾಡಲು ಹೇಳಿ ಬಾ.
ಹೋರಿಪ್ಪ, ಹ್ಞೂ ರೀ. ಅಂದ್ರ ಇವತ್ತ ನಮಗ ಆದ ಅಂದಂಗೆ ಆತ್ರಿ ದಣ್ಯಾರ. ಹೇಳ್ತೀನಿ ರೀ ಮಾಮಾಗ, ಮಹೇಶ್ ಮಾಮ ಹೇಳ್ತೀನಿ ರೀ, ಹುಮನಾಬಾದ ಮಾಮ, ಇವತ್ತು ನಮ್ಮದು ಸಾಹೇಬ್ರು ಬರೋದಾರ, ಮತ್ತು ಎಲ್ಲ ವ್ಯವಸ್ಥಿತನಾಗ ಮಾಡ್ತಿದ್ದೀನಿ. ಆಯ್ತು ರೀ ದಣ್ಯಾರ, ಆ ಮಗನಿಗೆ ಹೋಗಿ ಕರ್ಕೊಂಬರ್ತೀನಿ ದಣ್ಯಾರ, ಬಲ್ರಿ.
<laughs> ಸುತ್ತು 20 ಹಳೆಯ ಒಡೆಯನು ಬೀಸಿದ ಬಲೆಗೆ ಬಲಿಯಾದ ಈ ಮಳ್ಳ ಕುರಿಗಳು ಒದ್ದರೆ ಬಿದ್ದು ಹೋಗುತ್ತಾರೆ ಈ ಜನ, ಬಿದ್ದರೆ ಎದ್ದು ನಿಲ್ಲುತ್ತಾರೆ ಈ ಜನ. ನಾನು ಅನುಭವಿಸುವ ಈ ಸುಖ ಈ ಜನರನ್ನು ದುಃಖದಲ್ಲಿ ತಳ್ಳಿದಾಗಲೇ ನನಗೆ ಸುಖ. ರಾಮ, ಬಹು ದಿನಗಳಿಂದ ನಿನ್ನನ್ನು ಹೊಂಚು ಹಾಕಲು ಪ್ರಯತ್ನಿಸುತ್ತಿದ್ದೆ. ನಾ ಮಾಡುವ ಎಲ್ಲ ಕಾರ್ಯಗಳಿಗೂ ಅಡಚಣೆ ಆಗಿರುವ ನೀನು ಹಾಗೂ ನಿನ್ನ ತಮ್ಮನನ್ನು ಈ ಹದ್ದು ಕುಕ್ಕಿ ತಿನ್ನದೇ ಬಿಡದು.
ಈ ನನ್ನ ಜಾಲದಿಂದ ಪಾರಾಗಲು ಸಾಧ್ಯವೇ ಇಲ್ಲ.
ಸೌಕರ್ಯ ಸೌಕರ್ಯ, ಘಾತಾಯ್ತು ಘಾತಾಯ್ತ್ರಿ. ಹೊರಟಿದ ಗಂಧದ ಲಾರಿಯನ್ನು ಹೊಸದಾಗಿ ಬಂದ PSI ಹಿಡಿದು ಹಾಕ್ಯಾನ್ರಿ ಸೌಕರ್ಯ, ಹಿಡಿದು ಹಾಕ್ಯಾನ.
ಏನು, ನಮ್ಮ ಗಂಧದ ಲಾರಿಯನ್ನು ಒಳಗೆ ಹಾಕಿದ್ದೇನೆ? ಯಾರವನು?
ಹೇಳಿದ್ರಲ್ರಿ ಹೊಸದಾಗಿ ಬಂದ PSI ಅಂತ. ಸೌಕರ್ಯ, ನಾನು ನಿಮ್ಮ ಬಗ್ಗೆ ಎಷ್ಟು ಹೇಳಿದರೂ ಅವನೇನೋ ರಾವಣನೇನೋ ಇಲ್ಲ ಈ ದುರ್ಯೋಧನನೋ ಇಲ್ಲ ಈ ನಾಡಿನ ಪಾಳೆಗಾರನೆಂದು ನಿಮಗೆ ಚುಚ್ಚು ಚುಚ್ಚಿ ಮಾತಾಡಿದ ಸೌಕರ್ಯ, ಚುಚ್ಚು ಚುಚ್ಚಿ ಮಾತಾಡಿದ.
ಏ, ಆ ಪೊಲೀಸ್ ನಾಯಿ ಹೀಗೆ ಬೊಗಳಿತೆ ಕರಿಯ? ಆ ನಾಯಿಗೆ ತುತ್ತು ರೊಟ್ಟಿ ಒಗೆದರೆ ಅದು ತಾನೇ ಬಾಲ ಆಡಿಸುತ್ತಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಬೇಗ ಕಾರ್ ರೆಡಿ ಮಾಡಲು ಹೇಳು ಡ್ರೈವರ್ಗೆ, ಸ್ವತಃ ನಾನೇ ಬರ್ತೀನಿ.
ಆ ತೊಂದರೆ ನಿಮಗೆ ಬೇಡ ಸೌಕರ್ಯ, ಅದಕ್ಕಾಗಿ ಶಿವರಾಜ್ ಅನ್ನುವ ಚಾಣಾಕ್ಷ ಆಸಾಮಿ ಸಿಕ್ಕೈತಿ. ಈಗಾಗಲೇ ನಾನು ಕಳಿಸಿ ಬಂದೀನ್ರಿ ಸೌಕರ್ಯ, ಕಳಿಸಿ ಬಂದೀನ್ರಿ.
ಈ ನಮ್ಮ ವ್ಯಾಪಾರದಲ್ಲಿ ಯಾರ ಕೈವಾಡವಿದೆ ಅನ್ನುವುದೇ ತಿಳಿಯುತ್ತಿಲ್ಲವಲ್ಲ.
ಅದೇ ರೀ, ನಮ್ಗಾಗಲಾರ್ದಂದ್ರ ಆರಾಮ್ಯ ಅವನ ತಮ್ಮ ಲಕ್ಷ್ಯ. ಸೌಕರ್ಯ, ನೀವು ಮಾಡುವ ಎಲ್ಲ ಘನ ಕಾರ್ಯದಲ್ಲಿ ಅವರಿಬ್ಬರೂ ಅಡಚಣೆಯಾಗಿದ್ದಾರೆ. ನೀವು ಹೂ ಅನ್ರಿ, ಈಗಲೇ ಆ ಮಕ್ಕಳನ್ನು ಮುಗಿಸಿ ಬಿಡುತ್ತಾರೆ.
ಈಗ ಅವನ ಸಾಲದ ಬಾಲ ಬೆಳೆಸಿ ಅದರಿಂದಲೇ ಅವನ ಸಂಸಾರ ನುಚ್ಚು ನೂರು ಮಾಡುವೆ. ಕರಿಯಾ, ಗಾಂಜಾ ಲೋಡ್ ಮಾಡಿದ ಲಾರಿಯನ್ನು ನಮ್ಮ ಹಳ್ಳದ ಹೊಲದಾಗ ಬಿಟ್ಟು ಬೇಗ ಬಾ.
ಆಯ್ತು ಸಾವ್ಕಾರ್ರೆ.
ರಾಮ, ಈ ವಿಷಭರಿತ ನಾಗರಹಾವಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ನನ್ನ ಘನತೆ ಗೌರವಕ್ಕೆ ಕುಂದು ತರುವ ಅವರು ಎಂಥವರೇ ಇರಲಿ, ಅವರನ್ನು ಸರ್ವನಾಶ ಮಾಡದೆ ಬಿಡಲು ಇಲ್ಲ ಈ ಪ್ರೇಮ ರಾಜ. <laughs>